ಸರ್, ಇವಾಗ ಕುರಿ ಸಾಕಾಣಿಕೆ ಜೊತೆಗೆ ನಾಟಿ ಕೋಳಿನೂ ಮಾಡ್ತಾ ಇದ್ದೀರಾ, ಇದು ಯಾವಾಗಿಂದ ಮಾಡ್ತಾ ಇದ್ದೀರಾ?
ಹೌದು ಸರ್, ಇದು ಬಂದು ಮೂರು ವರ್ಷ ಆಯಿತು ನಾವು nati koli ಸಾಕೋಕತ್ತಿ. ಪ್ಯೂರ್ ಪಕ್ಕ ನಾಟಿ, ಯಾವುದೇ ಬೇರೆ ತಳಿ ಮಿಕ್ಸ್ ಇಲ್ಲ, ಪ್ಯೂರ್ ಪಕ್ಕ ನಾಟಿ. ಮೊಟ್ಟೆ ಇದೆ ನಮ್ಮಲ್ಲಿ, ಕೋಳಿ ಸಾಕ್ತಾಯಿದ್ದೀವಿ, ಕೋಳಿ ಕೊಡ್ತಾಯಿದ್ದೀವಿ, ತೂಕದ ಲೆಕ್ಕ ಕೋಳಿ ಕೊಡ್ತೀವಿ, ಮೊಟ್ಟೆ ಸಿಗುತ್ತೆ ನಮ್ಮಲ್ಲಿ. ಪ್ಯೂರ್ ನಾಟಿ, ಯಾವುದೇ ರೀತಿ ಕ್ರಾಸ್ ಅಲ್ಲ, ಬಿ ವಿ ತ್ರೀ ಏಯ್ಟಿ ಅಲ್ಲ, ಮೈಸೂರು ನಾಟಿ ಅಲ್ಲ. ಬಂದು ಜನ ಇಲ್ಲೇ ನೋಡಿ ತೊಗೊಂಡು ಹೋಗ್ಬೋದು
ಹ್ಞೂ ಈ ಪ್ಯೂರ್ ನಾಟಿ ಹೇಗೆ ಐಡೆಂಟಿಫೈ ಮಾಡ್ತಾ ಇದ್ದೀರಾ ನೀವು?
ಸರ್. ಪ್ಯೂರ್ ನಾಟಿ ಅಂದರೆ ಇದು ನೋಡಿ, ಈ ರೀತಿ ಬಾಲ ಬೀಳುತ್ತೆ, ಬಾಲ ಬಂದು ವಿ ಶೇಪಲ್ಲಿ ಬೀಳುತ್ತಿದ್ದು. ಒಂದು ಈ ರೀತಿ ಮುಳ್ಳು ಬರುತ್ತೆ ಸರ್.
ಹ್ಞೂ ಹಾಂ, ಹೌದೌದು.
ಇಲ್ಲಿ ಮುಳ್ಳು ಕಾಣ್ತಾ ಇದೆಯಾ ನಿಮಗೆ? ಈ ರೀತಿ ಮುಳ್ಳು ಬರುತ್ತೆ, ಈ ರೀತಿ ಈ ರೀತಿ ಮುಳ್ಳು ಬೆಳೆಯುತ್ತೆ.
ಹ್ಞೂ
ಇದು ಬಂದು ಈ ಹುಂಜ ಬಂದು ಈಗ ಒಂಬತ್ತು ತಿಂಗಳು ಹುಂಜ ಸರ್.
ಹ್ಞೂ
ಚಿಕ್ಕದಾಗಿ ಒಂಬತ್ತು ತಿಂಗಳಿಗೆ ಈಗ ಮುಳ್ಳು ಬಂದಿದೆ, ಹೌದ್ರಾ?
ಹ್ಞೂ ಹ್ಞೂ
ನಿಮಗೆ ಬೇರೆ ಕೋಳಿಯಲ್ಲಿ ಈ ಮುಳ್ಳು ಕಾಣೋದಿಲ್ಲ, ಹೌದ್ರಾ?
ಹ್ಞೂ
ಮತ್ತು ಇದು ಬಂದು ಬೀಕ್ ಬಂದು ಈ ಫಿನಿಶಿಂಗ್ ಇರಲ್ಲ ಸರ್, ಈ ಫಿನಿಶಿಂಗ್ ಸಿಗಲ್ಲ ನಿಮಗೆ.
ಹ್ಞೂ ಹ್ಞೂ ಹೌದೌದು. ಹಾಂ,
ಈ ಫಿನಿಶಿಂಗ್ ಈ ಮೂರೇ ನೋಡಬೇಕಾಗಿರೋದು ಸರ್ ಜನ ಮಾರ್ಕೆಟಿಂಗಲ್ಲಿ. ಈಗ ಜನಗಳಿಗೆ ಎಲ್ಲ ತಿನ್ನೋರಿಗೆ ಎಲ್ಲರಿಗೂ ಯಾರು ಅಧ್ಯಯನ ಮಾಡಿ ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ತೊಗೊಂಡು ಯಾರೂ ತಿನ್ನಲ್ಲ ಸರ್. ಪ್ರತಿಯೊಬ್ಬರಿಗೂ ಗೊತ್ತಿರಲ್ಲ. ಜನಕ್ಕೇನು ಕಲ ಕೋಳಿ ಕಲರ್ ಆಗಿದ್ದರೆ nati koli, ದಯವಿಟ್ಟು ಸುಳ್ಳು ಸರ್. ಅದಕ್ಕಿಂತ ಬ್ರಾಯ್ಲರ್ ಕೋಳಿ ಅವ್ರು ಯಾರೋ ನಿಜ ಹೇಳಿ ಬ್ರಾಯ್ಲರ್ ಅಂತ ಹೇಳಿ ಮಾರ್ತಾರೆ. nati ಕೋಳಿಯಲ್ಲಿ ತುಂಬ ಮೋಸ ಇದೆ, ದಯವಿಟ್ಟು ಯಾರು ನಂಬೇಡಿ. ಇರೋ ವಿಚಾರ ಏನು ಅಂದರೆ, ಒಂದು ಈ ಬೀಕ್ ನೋಡಿ, ಈ ಬೀಕ್ ಈ ಫಿನಿಶಿಂಗ್ ನ್ಯಾಚುರಲ್ ಫಿನಿಶಿಂಗ್ ಇರೋದಿಲ್ಲ. ನೀವು ಮಾರ್ಕೆಟಲ್ಲಿ ರೋಡ್ ಸೈಡಲ್ಲೆಲ್ಲ ಮಾರ್ತಾ ಇರ್ತಾರೆ, ಈ ಬೀಕ್ನ ಕತ್ತರಿಸಿರ್ತಾರೆ. ಇದಕ್ಕೆ ಇದು ಫ್ಲ್ಯಾಟ್ ಇರುತ್ತೆ ಬೀಕು, ಈ ಶಾರ್ಪ್ನೆಸ್ ಇರೋದಿಲ್ಲ. ಒಂದು ಇದರಲ್ಲಿ ಈ ಮುಳ್ಳು ಇರೋದಿಲ್ಲ, ಈ ಮುಳ್ಳು ಕಾಲು ಅಂತ ಕನ್ಫ್ಯೂಸ್ ಆಗಬೇಡಿ, ಈ ಮುಳ್ಳು ಇರೋದಿಲ್ಲ. ಇದು ಬಂದು ಇದು ಬರ್ತಾ ಬರ್ತಾ ವಯಸ್ಸಾಗ್ತಾ ಆಗ್ತಾ ಇದು ಇನ್ನೂ ದೊಡ್ಡದಾಗುತ್ತೆ. ಇದು ಒಂಬತ್ತು ತಿಂಗಳು ಹುಂಜ ಇದು, ಇದಕ್ಕೆ ಈ ಮುಳ್ಳು ಇರೋದಿಲ್ಲ. ಮತ್ತು ಹಿಂದಗಡೆ ಈ ಬಾಲ ಈ ರೀತಿ ಬಿದ್ದಿರೋದಿಲ್ಲ, ಟೇಲು.
ಹ್ಞೂ ಇದೆಲ್ಲ ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತೀರಾ?
ಇದು ಮೂರು ಲಕ್ಷಣ ಸರ್. ಇವು ಮೂರು ಇತ್ತು ಅಂದರೆ ಪಕ್ಕಾ nati koli sir. ಈಗ ನೀವು nati ಕೋಳಿಯಲ್ಲಿ ಇನ್ನೊಂದು ನೀವು ಕ್ಲಿಯರಾಗಿ ನೋಡ್ಬೇಕಂದ್ರೆ ಈ ಕಾಲು ಈ ಗಟ್ಟಿ ಬರುತ್ತೆ, ಈ ಥರ ಈ ಥರ ಗಟ್ಟಿ ಕಾಲು ಇರಲ್ಲ ಸರ್. ನೀವೇನು ರೋಡ್ ಸೈಡಲ್ಲಿ ಬಿ ಆಗಲಿ ಮಾರ್ಕೆಟಲ್ಲಿ ಏನಾಗಲಿ ಅಂಗಡಿಗಳಲ್ಲಿ ತಗೊಳ್ತೀರಾ, ಕಾಲು ಬಂದು ಬೈಲರ್ ಕೋಳಿ ಥರ ಸಾಫ್ಟ್ ಇರುತ್ತೆ, ಫುಲ್ ದಪ್ಪ ಬರುತ್ತೆ ಕಾಲು. ಕಾಲು ಬಂದು ಸಿಕ್ಕಾಪಟ್ಟೆ ಸಾಫ್ಟ್ ಇರುತ್ತೆ. ಅದು ಕಾಲು ನೋಡಿಬಿಟ್ರೆ ಗೊತ್ತಾಗ್ಬಿಡುತ್ತೆ. ಇದು ಮಣ್ಣಲ್ಲಿ ಮೇಯ್ದು ಹುಳ ತಿಂದು ಮಣ್ಣಲ್ಲಿ ಹಾರಿಸಿ ತಿಂದು ಮೇಯ್ದಿರೋದ್ರಿಂದ ಇದ್ರ ಕಾಲು ಗಟ್ಟಿ ಬರುತ್ತೆ. ಇದು ನ್ಯಾಚುರಲಾಗಿ ಓಡಾಡಿ ಮೇಯ್ದಿರೋದು ಇದು. ಇದು ಒಂದು ಹುಂಜ ರೆಡಿ ಆಗಬೇಕು ಅಂದರೆ ಮಿನಿಮಮ್ ಹತ್ತು ತಿಂಗಳು ಬೇಕು ಸರ್.
ಹ್ಞೂ
ಒಂದು ಕೋಳಿ ಪ್ಯೂರ್ nati koli ಮೊಟ್ಟೆ ಇಡಬೇಕು ಅಂದರೆ ಮಿನಿಮಮ್ ಎಂಟರಿಂದ ಒಂಬತ್ತು ತಿಂಗಳು ಬೇಕು ಮೊಟ್ಟೆಗೆ ಬರೋಕ್ಕೆ. ಏಳು ತಿಂಗಳ ಮೇಲೆ ಮೊಟ್ಟೆಗೆ ಬರೋದು, ಯಾವುದೇ ರೀತಿ ಅದಕ್ಕೆ ಮುಂಚೆ ಬರೋದಿಲ್ಲ. ಒಂದು ಕೋಳಿ ಹದಿನೈದರಿಂದ ಹದಿನಾರು ಮೊಟ್ಟೆ ಇಡುತ್ತೆ ಸರ್, ಜಾಸ್ತಿ ಅಂದರೆ ಇಲ್ಲ ಹನ್ನೆರಡರಿಂದ ಹದಿನೈದು, ಅದಕ್ಕೆ ಮೇಲೆ ಇಡೋದಿಲ್ಲ ಸರ್. ಈ ಮೊಟ್ಟೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಈ ರೀತಿ ಈ ರೀತಿ ಇಲ್ಲೆಲ್ಲ ಕಾವಿ ಕೂತಿದ್ದಾವೆ. ಈ ಮೊಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ, ಈ ಮಿಲ್ಕಿ ವೈಟಲ್ಲಿ ಇರ್ಬೇಕು ಸರ್ ಮೊಟ್ಟೆ.
ಹ್ಞೂ ಹೌದು.
ಈ ವೈಟ್ ಹಾಲು ಕಾಯಿಸಿದಾಗ ಏನು ಕಲರ್ ಇರುತ್ತಲ್ಲ, ಈ ವೈಟಲ್ಲಿದ್ದರೆ ಮೊಟ್ಟೆ ಪ್ಯೂರ್ ನಾಟಿ ಸರ್.
ಹ್ಞೂ ಹ್ಞೂ ಹ್ಞೂ
ಡಾರ್ಕ್ ಬ್ರೌನ್ ಇದ್ದರೆ ಮೊಟ್ಟೆ ಅಲ್ಲ ಸರ್, ಅದು ನಾಟಿ ಅಲ್ಲ ಅದು.
ಹ್ಞೂ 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 ಸರ್, ಇವಾಗ ಕೆಲವು ಮಾರ್ಕೆಟ್ಗಳಲ್ಲಿ ಅಥವಾ ಸಂತೆಗಳಲ್ಲಿ nati koli ಅಂತೇಳಿ ಜಾಸ್ತಿ ರೇಟಿಗೆ ಸೇಲ್ ಮಾಡ್ತಿದ್ದಾರೆ.
ಹೌದು ಹೌದು
ಆ, ನೀವು ಯಾವ ರೇಟಿಗೆ ಸೇಲ್ ಮಾಡ್ತಿದ್ದೀರಾ?
ಸರ್, ಇದು ಮಾರ್ಕೆಟಲ್ಲಿ ಐನೂರು ಐನೂರು ಚಿಲ್ಲರೆ ಬೇರೆ ಕೋಳಿನೇ ಮಾರ್ತಾಯಿದ್ದಾರೆ ಸರ್. ಪ್ಯೂರ್ ನಾಟಿ ನಿಮಗೆ ಸಿಗ್ತಾ ಇಲ್ಲ. ಪ್ಯೂರ್ ನಾಟಿ ಯಾರು ತಂದು ಮಾರ್ಕೆಟಲ್ಲಿ ಇಟ್ಟು ಮಾರೋದಿಲ್ಲ ಸರ್. ಪ್ಯೂರ್ ನಾಟಿ ಬಂದು ಅಪರೂಪ ಆಗೋಗಿದೆ. ಯಾರಿಗೂ ಮಾರ್ಕೆಟಲ್ಲಿ ತಂದಿಟ್ಟು ಮಾರೋ ಅಷ್ಟು ಪ್ಯೂರ್ ನಾಟಿದು ಇನ್ನೂ ವ್ಯಾಲ್ಯೂ ಕಡಿಮೆ ಆಗಿಲ್ಲ. ಹೊರಗಡೆ ತಂದಿಟ್ಟು ಮಾರೋ ಅಷ್ಟು ಪ್ಯೂರ್ ನಾಟಿಗೆ ಯಾವತ್ತಿದ್ರೂ ಚಿನ್ನದ ಬೆಲೆ ಇದ್ದೇ ಇದೆ ಸರ್. ಎಲ್ಲೇ ಹೋದರೂ ನೀವು ಹಳ್ಳಿಗಳ ಮನೆಗಳಲ್ಲಿ ಹೋದರೂ ಎಲ್ಲೇ ಹೋದರೂ ಪ್ಯೂರ್ ನಾಟಿ ಸಿಕ್ಕೇ ಸಿಗುತ್ತೆ ನಿಮಗೆ. ಚಿನ್ನದ ಬೆಲೆ ಇದ್ದೇ ಇದೆ ಅದಕ್ಕೆ. ಅದಕ್ಕೆ ಯಾವತ್ತೂ ಬೆಲೆ ಕಡಿಮೆ ಆಗಿಲ್ಲ. ಜನಗಳು ತಿಳುವಳಿಕೆ ಇಲ್ದಲೇ ಬೇರೆ ಕೋಳಿನೇ ಹೋಗಿ ಐನೂರಿಂದ ಐನೂರೈವತ್ತು ರೂಪಾಯಿ ಕೊಟ್ಟು ಈ ಫಾರಮಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಫೀಡ್ಸ್ ಹಾಕಿ ಬೆಳೆದಿರೋ ಕೋಳಿನ ಕಲರ್ ಇದೇ ಥರ ಇರುತ್ತೆ ಅಂತೇಳಿ ತಗೊಳ್ತಾರೆ. ಅದೆಲ್ಲ ಸುಳ್ಳದು, ಅದು ಯಾವುದೇ ರೀತಿ ಅದು ಇರೋದಿಲ್ಲ, ಅದು ಮೋಸ ಹೋಗೋದಷ್ಟೇ. ಯಾವುದೇ ಹೇಳಿದ್ವಲ್ಲ, ಈ ಮುಳ್ಳು, ಈ ಬಾಲ, ಈ ಬೀಕು, ಇದು ಮೂರು ಚೆಕ್ ಮಾಡಿಬಿಟ್ರೆ ಎಂಥ ಓದಿಲ್ಲದೆ ಇರೋರಿಗಾಗಲಿ, ತಿಳಿದಿರೋರಿಗಾಗಲಿ, ತಿಳಿದೇ ಇರೋರಿಗಾಗಲಿ ನಾಟಿ ಯಾವುದು, ಮೈಸೂರು ನಾಟಿ ಯಾವುದು, ಬೇರೆ ಕೋಳಿ ಯಾವುದು, ನಿಮಗೆ ಅವ್ರು nati ಕೋಳಿನ ಅಂದರೆ ಹ್ಞೂ ಅಂತಾರೆ. ಯಾವುದೇ ರೀತಿ ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಿಲ್ಲ ಅಂಗಡಿಯಲ್ಲಿ. ನೀವು ಎಲ್ಲರೂ ಮೋಸ ಹೋಗೋದೆ, ಏ nati koli ತೊಗೊಂಬಂದ್ವಿ ಚೆನ್ನಾಗಿರಲಿಲ್ಲ ಅಂತೇಳಿ ಸುಮಾರು ಜನ ಬಿಟ್ಬಿಡ್ತಾರೆ. original ನಾಟಿ ಬಳಸಿ ನೋಡಬೇಕು, ಅವಾಗ ಗೊತ್ತಾಗುತ್ತೆ ಅವರಿಗೆ.
ಆ, ನೀವು ಒಂದು ಕೆ ಜಿಗೆ ಏನು ಕೊಡ್ತಿದ್ದೀರಾ?
ನಾವು ಒಂದು ಕೆ ಜಿ ಐನೂರು ರೂಪಾಯಿ ಕೊಡ್ತಾಯಿದ್ದೀವಿ ಸರ್. ಲೈವ್ ವೇಟು ಐನೂರು ರೂಪಾಯಿ ತೂಕ ಏನಿದೆ ಹುಂಜ ಐನೂರು ರೂಪಾಯಿ ಕೊಡ್ತಾಯಿದ್ದೀವಿ. ಹುಂಜ ಆಗಲಿ ಏಟೆ ಆಗಲಿ ಐನೂರು ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಮೊಟ್ಟೆ ಏನು ರೇಟಲ್ಲಿ ಕೊಡ್ತಾ ಇದ್ದೀರಾ?
ಈಗ ನಾವಿಲ್ಲಿ ಇಪ್ಪತ್ತು ರೂಪಾಯಿ ನಡೀತಾ ಇದೆ ಸರ್. ನಮ್ಮಲ್ಲಿ ಇಲ್ಲಿ ಇಲ್ಲೇ ಬಂದು ಮನೆ ಹತ್ರ ತೊಗೊಂಡೋಗೋರಿಗೆ ನಾವು ಹದಿನೈದು ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಹದಿನೈದು ರೂಪಾಯಿ ಕೊಡ್ತಾ ಇದ್ದೀರಾ.
ಹದಿನೈದು ರೂಪಾಯಿ ಕೊಡ್ತಾಯಿದ್ದೀವಿ.
ಓಕೆ, ಈಗ ಸುಮಾರು ಟೋಟಲ್ ಎಷ್ಟು ಕೋಳಿ ಇದೆ ನಿಮ್ಮ ಹತ್ರ?
ಒಂದು ಸಾವಿರ ಕೋಳಿ ಇದೆ ಸರ್.
ಹ್ಞೂ ಈಗ ಯಾರಾದರೂ ಸಾಕಾಣಿಕೆ ಮಾಡಲಿಕ್ಕೆ ಕೇಳಿದರೆ ನೀವು ಯಾವ ರೀತಿ ಕೊಡ್ತಿದ್ದೀರಾ ಅವ್ರಿಗೆ?
ಇಲ್ಲ ಸರ್, ಸಾಕಕ್ಕೆ ಕೊಡ್ತಾ ಇಲ್ಲ ನಾವು. ನಾವು ಮೀಟ್ ಪರ್ಪಸ್ಸಿಗೆ ಕೊಡ್ತಾಯಿದ್ದೀವಿ ಅಷ್ಟೇ, ಸಾಕಲಿಕ್ಕೆ ಯಾವುದೂ ಕೊಡ್ತಾ ಇಲ್ಲ.
ಹ್ಞೂ ಓಕೆ, ಈಗ ಕೋಳಿ ಸಾಕಾಣಿಕೆಯಲ್ಲಿ ನಿಮ್ಮ ಅನುಭವ ಹೇಗಿದೆ ಸರ್, ಏನು ಅನಿಸುತ್ತೆ ನಿಮಗೆ?
ಪರವಾಗಿಲ್ಲ ಸರ್, ಕೋಳಿ ಸಾಕಾಣಿಕೆ ಮಾಡ್ಬೋದು. ಅಂದರೆ ಈ ಬೇರೆ ಕೋಳಿಗಳು, ಕ್ರಾಸ್ ಕೋಳಿಗಳು ಇವೆಲ್ಲ ಬಂದಿರೋದ್ರಿಂದ original ಕೋಳಿಗೆ ಜನಗಳಿಗೆ ಮಿಸ್ಗೈಡ್ ಆಗ್ತಾ ಇದೆ. original ಕೋಳಿಗೆ ಬೆಲೆ ಕಡಿಮೆ ಆಗಿದೆ. original ಕೋಳಿ ಜನಗಳಿಗೆ ತಲುಪ್ತಾ ಇಲ್ಲ. ಬೇರೆ ಮಿಸ್ಗೈಡ್ ಆಗಿ ಬೇರೆ ಬೇರೆ ರೀತಿ ಕೋಳಿಗಳು ಸಿಗ್ತಾ ಇದ್ದಾವೆ. ಈ ಬಿ ವಿ ತ್ರೀ ಏಯ್ಟಿ ಆಗಿರ್ಬೋದು, ಬೇರೆ ತಮಿಳ್ನಾಡು ನಾಟಿ ಕೋಳಿ ಅಂತಾರೆ, ಮೈಸೂರು ನಾಟಿ ಅಂತಾರೆ, ಮತ್ತು ಬೇರೆ ಬೇರೆ ಕಲರ್ ಕೋಳಿಗಳು ಅಂತಾರೆ. ಅವೆಲ್ಲ ಸಿಕ್ಕಿರೋದ್ರಿಂದ ಸ್ವಲ್ಪ ಮಾರ್ಕೆಟು ಇದು ತೊಂದರೆ ಆಗಿದೆ. ಅದು ಎಲ್ಲರೂ ಜನ ನಂಬಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇದು ಇವೆಲ್ಲ ಮಾರ್ಕೆಟಿಗೆ ಎಲ್ಲೇ ಮಾರ್ಕೆಟಲ್ಲಿ ನೋಡಿ, ಎಲ್ಲೇ ಚೆಕ್ ಮಾಡಿ, ಈಗ ಮುಳ್ಳು, ಒಂದು ಬಾಲ, ಒಂದು ಇದು, ಇದಕ್ಕೆ ನೀವು ಐನೂರೈವತ್ತಲ್ಲ ಆರುನೂರು ರೂಪಾಯಿ ಕೊಟ್ಟರು ಲಾಸ್ ಇಲ್ಲ. ಪಕ್ಕಾ ಪ್ಯೂರ್ ನಾಟಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಪ್ಯೂರ್ ನಾಟಿ ಇಲ್ಲ ಅಂದರೆ ದಯವಿಟ್ಟು ಅದನ್ನು ನೂರು ರೂಪಾಯಿ ಕೊಟ್ಟು ಖರೀದಿ ಮಾಡಬೇಡಿ, ವೇಸ್ಟ್ ಅದು.
ಹ್ಞೂ ಈಗ ಸರ್, ಈ ಕೋಳಿ ಸಾಕಾಣಿಕೆಯಲ್ಲಿ ಲಾಭ ಮಾಡೋದಾದರೆ ಯಾವ್ಯಾವ ಹಂತದಲ್ಲಿ ಮಾಡ್ತಾ ಹೋಗ್ಬೋದು?
ಲಾಭ ಮಾಡೋದಾದರೆ ಕೋಳಿ ಸಾಕಾಣಿಕೆಯಲ್ಲಿ ಆದಷ್ಟು ಮನೇಲಿ ಏನಿದೆ ಬ ಬಾಳೆ ದಿಂಡು, ಹಳ್ಳಿಗಳೇ ತೋಟದ ಕಡೆ ಓಪನ್ ಬಿಟ್ಟು ಬೆಳೆಸೋದ್ರಿಂದ ಲಾಭ ಇದೆ. ಯಾವುದೇ ರೀತಿ ಮನೆಯಲ್ಲಿ ಫೀಡ್ಸ್ ಹಾಕಿ ನಾವು ಜೋಳ ಹಾಕಿ ಕಾಳು ಹಾಕಿ ಬೆಳೆಸ್ತೀನಂದರೆ ಯಾವುದೇ ಕಾರಣಕ್ಕೂ ಲಾಭ ಸಿಗೋದಿಲ್ಲ.
ನೀವು ತೋಟದಲ್ಲಿ ಬಿಟ್ಟು ಫ್ರೀ ರೇಂಜಲ್ಲಿ ಬಿಟ್ಟು ಅವೇ ಮೇಯ್ಕೊಂಬರೋ ರೀತಿ, ನೀವು ಒಂದು ಟೆನ್ ಪರ್ಸೆಂಟ್ ಮೇವು ಹಾಕೋ ರೀತಿ ಇರಬೇಕು, ಏಯ್ಟಿ ನೈಂಟಿ ಪರ್ಸೆಂಟ್ ಅದೇ ಮೇಯೋ ರೀತಿ ಇರಬೇಕು, ಆವಾಗ ನಿಮಗೆ ಲಾಭ ಇದೆ.
ಈಗ ನಿಮ್ಮ ಹತ್ರ ತೊಗೊಬೇಕು ಅಂದರೆ ಇಂತಿಷ್ಟೇ ಡಿಮ್ಯಾಂಡ್ ಅಂತ ಇದೆಯಾ ಸರ್?
ಹ್ಞೂ ಆ ರೀತಿ ಏನಿಲ್ಲ ಸರ್.
ಎಷ್ಟಾದ್ರು ತೊಗೋಬೋದಾ?
ಇಲ್ಲಿ ಮನೆ ಹತ್ರ ಬಂದರೆ, ಇಲ್ಲಿ ಫಾರಮ್ ಹತ್ರ ಬಂದರೆ, ಕುಮ್ರಿ ನಾರಾಯಣಪುರ, ತಳ್ಳಿಗಟ್ಟೆ, ಭದ್ರಾವತಿ ತಾಲೂಕು. ಇಲ್ಲಿ ನೀವು ಬಂದರು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ನೀವು ಒಂದು ಕೋಳಿಯಿಂದ ಹಿಡಿದು ಐವತ್ತು ಕೋಳಿವರೆಗೂ ಎಷ್ಟು ಬೇಕಾದ್ರೂ ತೊಗೊಂಡು ಇದ್ದರೆ ಖಂಡಿತ ಕೊಡ್ತೀವಿ. ಯಾಕಂದರೆ ಉಳಿಯೋದಿಲ್ಲ ಕೋಳಿಗಳು, ಡಿಮ್ಯಾಂಡ್ ಇರೋದ್ರಿಂದ ಕೋಳಿ ಬಂದಿದ ತಕ್ಷಣ ಖಾಲಿ ಆಗಿಬಿಡುತ್ತೆ. ದಯವಿಟ್ಟು ಇದ್ದಾಗ ಬರ್ರಿ, ಖಂಡಿತ ಕೊಡ್ತೀವಿ.